ಎಲ್ಲರಿಗೂ Vijayastambha I S and K S YouTube ಚಾನಲ್ಗೆ ಸ್ವಾಗತ. ನಾವು ಇವಾಗ Indian Polity, ಭಾರತ ಸಂವಿಧಾನ INTRODUCTION ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಓಕೆ, ನೀವೆಲ್ಲ ಕೇಳ್ಬೋದು, ಏನು ಸರ್ ಇನ್ನೂ ನೋಟಿಫಿಕೇಷನ್ ಇಲ್ಲ, ಯಾವುದೇ ರೀತಿಯ ಕಾಲ್ಫಾರ್ಮ್ಸ್ ಆಗ್ತಾ ಇಲ್ಲ, ಆದರೂ ನಾವು ಸ್ಟಡಿ ಮಾಡಬೇಕಾ, ನಮ್ಮ ಪ್ರಿಪ್ರೇಷನ್ ನಮ್ಮ ಸ್ಟಾರ್ಟ್ ಮಾಡ್ಕೋಬೇಕಾ ಅಂತ ತುಂಬ ಜನ ಕನ್ಫ್ಯೂಷನಲ್ಲಿದ್ದಾರೆ. ಅದರಲ್ಲೂ ಈ ತುಂಬ ವರ್ಷಗಳಿಂದ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೋ ಸ್ಟೂಡೆಂಟ್ಸು, ಅವರು ಅಂತೂ ತುಂಬಾ ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾರೆ. ನಾವೇನೋ ನಮ್ಮ ಪ್ರಿಪ್ರೇಷನ್ ಕಂಟಿನ್ಯೂ ಮಾಡೋದು ಅಥವಾ ಇನ್ನು ಹೇಗಪ್ಪ ಅಂತೇಳಿ. ಬಟ್ ನಾನೇನು ಹೇಳೋದಪ್ಪ ಅಂತಂದರೆ, ಈ ಈ Competative exam ಜರ್ನಿನೇ ಹೀಗೆ, ಇಲ್ಲಿ ಯಾವುದೂ ನಿಮ್ಮ ಕೈಲಿಲ್ಲ. ಇಲ್ಲಿ ಒಂದು ನಾನೇನು ಹೇಳೋಕ್ಕೆ ಇಷ್ಟಪಡ್ತೇನಪ್ಪ ಅಂತಂದರೆ, ಯಾರೆಲ್ಲ ನೀವು ಇವಾಗ ಫ್ರೆಷರು, ಇವಾಗ ನಮ್ಮ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇರೋದು ಕೂಡ ಇವಾಗ ಯಾರೆಲ್ಲ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರೋ ಅಥವಾ ಯಾರು ಸ್ಟಾರ್ಟ್ ಮಾಡಿದ್ದೀರೋ ಅವರಿಗೆ, ಇವಾಗ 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 ತಾನೇ ನೀವು ಪಿ ಯು ಸಿ ಮುಗಿಸಿರ್ತೀರ, ಆಮೇಲೆ ಡಿಗ್ರಿ ಸ್ಟಡಿ ಮಾಡ್ತಾ ಇರ್ತೀರ, ಅಥವಾ ಡಿಗ್ರಿ ಕಂಪ್ಲೀಟಾಗಿ ಫ್ರೆಶ್ ಆಗಿ ಇವಾಗ ನಾವು Competative exam ಪ್ರಿಪ್ರೇಷನ್ಗೆ ಎಂಟ್ರಿ ಕೊಡ್ತಾ ಇರ್ತೀರ, ಹೌದಾ? ಇಷ್ಟು ಜನ ಇವಾಗ ಪ್ರಿಪ್ರೇಷನ್ ಮಾಡಬೇಕಪ್ಪ ಅಂತಂದರೆ ನಿಮಗೆ is take a time six to one year, ನಿಮಗೆ six month to one year ನಿಮಗೆ ಟೈಮ್ ಬೇಕೇ ಬೇಕು, ಓಕೆನಾ? ಆದ್ದರಿಂದ ನೀವು ಏನಕ್ಕೆ ನೋಟಿಫಿಕೇಷನ್ಗೆ ವೇಟ್ ಮಾಡ್ತಾ ಇರ್ತೀರಾ, ನಿಮ್ಮ ಪ್ರಿಪ್ರೇಷನ್ನ ನೀವು ಸ್ಟಾರ್ಟ್ ಮಾಡಿ. ಓಕೆ, ಇವಾಗ ಆಲ್ರೆಡಿ ನೋಟಿಫಿಕೇಷನ್ಸ್ಗಳು ತುಂಬ ಡಿಲೇ ಆಗಿದ್ದಾವೆ. ಓಕೆ, ಇವಾಗ ಏನಾದರೂ ನೋಟಿಫಿಕೇಷನ್ ಆದರೆ ಹೇಳೋಕ್ಕಾಗಲ್ಲ, ನಿಮಗೆ ಟೈಮು ತುಂಬ ಶಾರ್ಟ್ ಟೈಮ್ ಸಿಗ್ಬೋದು, ಬೇಗನೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ಬೋದು, ಅಥವಾ ಮತ್ತೆ ಡಿಲೇನೂ ಆಗ್ಬೋದು. ಆದ್ದರಿಂದ ನಾನೇನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಯಾರು ನಾವು ಒಂದು ಗೌರ್ಮೆಂಟ್ ಜಾಬ್ ತೊಗೋಬೇಕು, ನಾವು ಸರ್ಕಾರಿ ಹುದ್ದೆ ತೊಗೊಳ್ಲೇಬೇಕಪ್ಪ ಅಂತೇಳಿ ಇಷ್ಟಪಡ್ತೀರಾ, ಅವರು ನೀವು ನೋಟಿಫಿಕೇಷನ್ಗೋಸ್ಕರ ವೇಟ್ ಮಾಡಬೇಡಿ. ಫಸ್ಟ್ ಏನು ಮಾಡಿ, ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಏನು ಮಾಡಬೇಕಪ್ಪ, ನೋಟಿಫಿಕೇಷನ್ ಆದಮೇಲೆ ನಿಮ್ದು ಏನಾದರೂ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿ ನೀವು syllabus ನ ಕಂಪ್ಲೀಟ್ ಮಾಡಿದರೆ ಅವಾಗ ರಿವಿಷನ್ ಮಾಡಿಕೊಂಡು ನೀವು ಎಕ್ಸಾಮ್ಸ್ನ ಕೊಡ್ಬೋದು. ಬಟ್ ನೀವು ನೋಟಿಫಿಕೇಷನ್ ಆಗೋವರೆಗೂ ವೇಟ್ ಮಾಡ್ತಾ ಇದ್ದೀರಾ ಅಂತಂದರೆ you are not a serious candidates ಅಂತ. ಯಾಕಪ್ಪ ಅಂತಂದರೆ ಇವಾಗ ಗೊತ್ತಿಲ್ಲ ನೋಟಿಫಿಕೇಷನ್ ಯಾವಾಗ ಆಗ್ತವೆ ಏನು ಅಂತೇಳಿ. ಇವಾಗ ಪ್ರೆಸೆಂಟು ಕೆ ಎದವರು ಒಂದು ಸೆವೆನ್ ಹಂಡ್ರೆಡ್ ಪ್ಲಸ್ ಪೋಸ್ಟ್ನ ಕಾಲ್ಫಾರ್ ಮಾಡಿದ್ದಾರೆ, ಓಕೆನಾ? ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ, ಕಮ್ಯುನಿಕೇಷನ್ ಪೇಪರ್ ಆಗಿರ್ಬೋದು ಅಥವಾ ಜಿ ಕೆ ಪೇಪರ್ ಆಗಿರ್ಬೋದು. ಆಮೇಲೆ ಇವಾಗ ಇನ್ನೊಂದು ಏನಪ್ಪ ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಸ್ಟೇಟ್ ಗೌರ್ಮೆಂಟ್ ಓಕೆ, ಇವಾಗ ಅಟ್ಲೀಸ್ಟ್ ಸೆಂಟ್ರಲ್ ಗೌರ್ಮೆಂಟಲ್ಲಿ every year U P S C ಆಗಿರ್ಬೋದು ಅಥವಾ ಎಸ್ ಎಸ್ ಸಿದವರು ಇವರು ತುಂಬ ರಿಕ್ರೂಟ್ಮೆಂಟ್ ಮಾಡ್ತಾ ಇರ್ತಾರೆ, ಓಕೆನಾ? ನೀವು ಪ್ರಿಪ್ರೇಷನ್ ಮಾಡ್ತಾ ಈ ಎಕ್ಸಾಮ್ಸ್ಗಳನ್ನ ಕೊಡ್ತಾ ಬನ್ನಿ. ಓಕೆ, ಆ ಟೈಮಲ್ಲಿ ನಿಮಗೆ ಯಾವುದಾದ್ರೂ ಸ್ಟೇಟ್ ಗೌರ್ಮೆಂಟ್ದು ನೋಟಿಫಿಕೇಷನ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಪ್ಪ ಅಂದರೆ ತುಂಬ ದಿನ ಆಯಿತು, ಇವಾಗ ಆಲ್ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಇಯರ್ಸ್ ಆಯಿತು, ಯಾವುದೇ ರೀತಿಯ ನೋಟಿಫಿಕೇಷನ್ ಆಗಿಲ್ಲ. ಸೊ ನೀವು ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಫ್ರೆಷರ್ಸ್ಗೆ ಹೇಳ್ತಾ ಇರೋದು. ನೆಕ್ಸ್ಟ್ ಇದು ಕಂಪ್ಲೀಟ್ಲಿ ಫ್ರೆಷರ್ಸ್ಗೆ ಇವಾಗ ನಾವು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇರೋದು.
ಇವಾಗ ಆಲ್ರೆಡಿ ಯಾರೋ ಟೂ ಟು ತ್ರೀ ಇಯರಿಂದ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರೋ ಅವರು ಕೂಡ ನಿಮ್ಮ ರಿವಿಷನ್ ಪರ್ಪಸ್ಗೆ ನಮ್ಮ ಕ್ಲಾಸಸ್ನ ನೋಡ್ಬೋದು, ಓಕೆನಾ? ಆದ್ದರಿಂದ ನಾವು ಇವತ್ತಿದ್ದ ಏನು ಮಾಡ್ತಾ ಇದ್ದೇನಪ್ಪ ಅಂತಂದರೆ INDIAN POLITY, ಭಾರತ ಸಂವಿಧಾನದ INTRODUCTION class. ಇದನ್ನು ನೀವು ಯಾವ ರೀತಿ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಇದರಲ್ಲಿ ಯಾವುದೆಲ್ಲ SYLLABUS ಬರುತ್ತೆ ಅಂತಂದೇಳಿ ಇವತ್ತು ನಾನು ಫಸ್ಟ್ ಕ್ಲಾಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ಇವಾಗ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ್ದೀರೋ, ಇವಾಗ ಫ್ರೆಶ್ ಆಗಿ ಪಿ ಯು ಸಿ ಆದಮೇಲೆ ಅಥವಾ ಡಿಗ್ರಿ ಸ್ಟೇಜಲ್ಲಿ ಯಾರೆಲ್ಲ ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರಿ ನಡೆಸ್ತಾ ಇದ್ದೀರೋ ಅವರು ಇವಾಗ Indian polity and Indian constitution ಇದು ಅಪ್ರೋಚ್ ಹೇಗಿರಬೇಕು, ನೀವು ಇದ್ರ ಪ್ರಿಪ್ರೇಷನ್ ಯಾವ ಥರ ಸ್ಟಾರ್ಟ್ ಮಾಡಬೇಕಪ್ಪ ಅಂತಂದರೆ, ಇವಾಗ ನೋಡಿ, ಫಸ್ಟ್ ಯಾವುದೇ ಸಬ್ಜೆಕ್ಟ್ ಆಗಲಿ, ಅದು ಭಾರತ ಸಂವಿಧಾನ ಅಂತ ಅಲ್ಲ, ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿ ಆಗಿರ್ಬೋದು, ಜಾಗ್ರಫಿ ಆಗಿರ್ಬೋದು ಇರ್ಬೋದು ಅಥವಾ ಎನ್ವೈರ್ನಮೆಂಟ್ ಆಗಿರ್ಬೋದು. ನೀವು ಫಸ್ಟ್ ಏನು ಮಾಡಬೇಕಪ್ಪ, ಯಾರೇ ಆಗಲಿ ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಿಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಫಸ್ಟ್ ನೀವು ಪಿ ವೈ ಕ್ಯೂ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಏನಿರ್ತಾವಲ್ಲ, ಒಂದು ಫೈವ್ ಟು ಟೆನ್ ಇಯರ್ಸು, ಓಕೆನಾ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೋಬೇಕು. ಅದು ನಿಮಗೆ ಈ ಗ್ರೂಪ್ ಡಿ ಇದ್ದಾಗಿರ್ಬೋದು, ಗ್ರೂಪ್ ಸಿ, ಈಗ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದರೆ ಪಿ ಸಿಯಿಂದ ಡಿ ಸಿವರೆಗೂ, ಅಂದರೆ ಪಿ ಸಿ ಎಕ್ಸಾಮ್ಸ್ ಏನು ನಡೀತೈತಲ್ಲ, ಪಿ ಸಿ ಎಕ್ಸಾಮ್ ಪ್ರಶ್ನೆ ಪತ್ರಿಕೆಗಳಿಂದ ಹಿಡಿದು ನೀವು I A S, U P S C question papers ಏನಿದಾವೋ ಅಲ್ಲಿವರೆಗೂ ನೀವು ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೋಬೇಕು. ಈಗ ಎಕ್ಸಾಂಪಲ್ ನಿಮಗೆ ಪಿ ಸಿ, ಆಮೇಲೆ ಪಿ ಎಸ್ ಐ, ಆಮೇಲೆ ಗ್ರೂಪ್ ಸಿ, ಓಕೆನಾ, ಆಮೇಲೆ S D A, F D A, next ನಿಮಗೆ ಕೆ ಪಿ ಎಸ್ ಸಿ ಅಂದರೆ ಕೆ ಎಸ್ ಇದರಲ್ಲಿ, ನೆಕ್ಸ್ಟು ಅದೇ ಥರ ನಿಮಗೆ U P S C question papers, ಓಕೆನಾ. ನೆಕ್ಸ್ಟು ಕೆ ಇ ಎ ಅವರು ನಡೆಸಿರ್ತಾರಲ್ಲ ಆ ಜಿ ಕೆ ಕ್ವಶನ್ ಪೇಪರು. ಇಷ್ಟು ನೀವು five to ten years question ಪೇಪರ್ನ ಕಲೆಕ್ಟ್ ಮಾಡಿಕೊಂಡು ಆ ಕ್ವಶನ್ ಪೇಪರ್ನ ರೆಫರ್ ಮಾಡ್ಬೇಕು ಫಸ್ಟು. ನೀವು ಆ ಕ್ವಶನ್ ಪೇಪರ್ ರೆಫರ್ ಮಾಡಿದಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಏನು ಕ್ಲಾರಿಟಿ ಸಿಗುತ್ತೆ, ಯಾವ ಥರ ಕ್ವಶನ್ಸು ಬರ್ತಾ ಇದ್ದಾವೆ, ಓಕೆನಾ ಅಂತೇಳಿ. ನೆಕ್ಸ್ಟ್ ನೀವೇನು ಮಾಡಬೇಕಪ್ಪ ಅಂತಂದರೆ, ಅದಾದಮೇಲೆ ಈ ಸಬ್ಜೆಕ್ಟ್ನ SYLLABUS ಗೊತ್ತಿರಬೇಕು ನಿಮಗೆ. ಇವಾಗ ಫಸ್ಟ್ ಏನು ಮಾಡ್ತಾರೆ ಹುಡುಗರು ಅಂದರೆ, ಈಗ ಸಬ್ಜೆಕ್ಟ್ ಸಿಲೆಬಸ್ಸೇ ಗೊತ್ತಿರಲ್ಲ, ಆ ಯಾವ ಬುಕ್ ಓದಬೇಕು, ಓಕೆನಾ, ಯಾವ ಥರ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಫಸ್ಟ್ ನೀವು ಯಾವುದೇ ಸಬ್ಜೆಕ್ಟ್ನ ಸ್ಟಡಿ ಮಾಡೋದಕ್ಕಿಂತ ಮುಂಚೆ ಆ ಸಬ್ಜೆಕ್ಟ್ನ SYLLABUS ಏನಿದೆ ಅಂತ ಹೇಳಿ ತಿಳ್ಕೊಬೇಕು. ಆ ಸಬ್ಜೆಕ್ಟ್ನ SYLLABUS ತಿಳ್ಕೊಂಡ ಮೇಲೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ ಸೋರ್ಸಸ್ಸು, ಅದೇ ಹೇಳಿದ್ನಲ್ಲ, ಯಾವ ಬುಕ್ ಓದಬೇಕು, ಯಾವ ನೋಟ್ಸ್ ಓದಬೇಕು ಅಂತ ಹೇಳೋದು ನೆಕ್ಸ್ಟ್ ಪಾರ್ಟ್ ಅದು. ಅದಾದಮೇಲೆ ಈಗ ತುಂಬ ಜನ ಇನ್ನೊಂದು ಕ್ವಶನ್ ಏನಪ್ಪ ಅಂದರೆ, ಕೋಚಿಂಗ್ ತೊಗೋಬೇಕು ಅಥವಾ ನಾವೇ ಸೆಲ್ಫ್ ಸ್ಟಡಿ ಮಾಡಬೇಕು ಅಂತೇಳಿ. ಇಲ್ಲಿ ಏನಪ್ಪ ಅಂತಂದರೆ, ಇವತ್ತು SYLLABUS ತುಂಬ ವಾಸ್ಟ್ ಇದೆ ಫಸ್ಟ್ ಒನ್ನು. ನೆಕ್ಸ್ಟು ಎಲ್ಲರಿಗೂ ಕೂಡ ಇವತ್ತು ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಇಲ್ಲಿ ನಿಮಗೆ ಪ್ರಾಪರ್ ಮೆಂಟರ್ಶಿಪ್ ಅವಶ್ಯಕತೆ ಇದೆ. ಇವಾಗ ನಿಮ್ಮ ಸೀನಿಯರ್ಸು ಅಥವಾ ಯಾರಾದರೂ ನಿಮ್ಮ ಮನೇಲಿ ಆಲ್ರೆಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು ತುಂಬ ಜೆನ್ಯೂನ್ ಆಗಿದ್ದಾರೆ, ಅವರು ನಿಮಗೆ ಎಲ್ಲ ಸ್ಟೆಪ್ ಟು ಸ್ಟೆಪ್ ಗೈಡ್ ಮಾಡ್ತಾರೆ ಅಂತಂದರೆ ನೀವು ಸೆಲ್ಫ್ ಸ್ಟಡಿದ್ದನ್ನೇ ಸ್ಟಾರ್ಟ್ ಮಾಡ್ಬೋದು.
ಅಥವಾ ನಿಮಗೆ ಯಾವುದೇ ರೀತಿಯ ಈ ಥರ ಮೆಂಟರ್ಶಿಪ್ ಇಲ್ಲ ಅಂತಂದರೆ ನೀವು ಬೆಟರ್ ಯಾವುದಾದ್ರೂ ಒಂದು ಒಳ್ಳೆಯ ಕೋಚಿಂಗ್ ಇನ್ಸ್ಟಿಟ್ಯೂಟ್ನ ಜಾಯ್ನ್ ಆಗಿ ನೀವು ಕ್ಲಾಸಸ್ ತೊಗೊಳೋದು ತುಂಬ ಒಳ್ಳೆಯದು. ಓಕೆನಾ? ನೆಕ್ಸ್ಟ್ ಏನಪ್ಪ ಹಾಗಾದರೆ ಇವಾಗ ನಾವು ಇದನ್ನು ನೋಡ್ತಾ ಹೋಗೋಣ. ಇವಾಗ ಪ್ರಿಪ್ರೇಷನ್ ಯಾವ ರೀತಿ ನೀವು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಫಸ್ಟ್ ನಾನು ಹೇಳಿದೆ ಪಿ ವೈ ಕ್ಯೂ. ಹಾಗಾದರೆ ಏನಕ್ಕೆ ನಾವು ಪಿ ವೈ ಕ್ಯೂವನ್ನು ನೋಡಬೇಕು? ಇವಾಗ ಇಂಡಿಯನ್ ಪೊಲಿಟಿ ಸಬ್ಜೆಕ್ಟನ್ನು ನೀವು ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ ನೀವು ಏನಕ್ಕೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡಬೇಕು ಅಂತೇಳಿ. ಇವಾಗ ನೋಡಿ, ನೀವು last five to ten year question paper collect ಮಾಡ್ಕೊಳ್ಳಿ. ಅದು ಆವಾಗಲೇ ಹೇಳಿದ್ನೆಲ್ಲ, P C, P S I, F D A, S D A, ಆಮೇಲೆ ಕೆ ಎಸ್ದು, I A S, ಆಮೇಲೆ ಗ್ರೂಪ್ ಸಿ. ಇಷ್ಟು ಕ್ವಶನ್ ಪೇಪರ್ನ ನೀವು ಫಸ್ಟು ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಅದರಲ್ಲಿ ಸಬ್ಜೆಕ್ಟ್ ವೈಸ್ ಅನಲೈಸಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಂದರೆ ಇವಾಗ ಫಸ್ಟ್ ನೀವು ಕೇಳ್ಬೋದು, ನಾವು ಬಿಗಿನರ್ಸ್ ಆಗಿರೋದ್ರಿಂದ ಯಾವ ರೀತಿ ನಮ್ಮ ಸಬ್ಜೆಕ್ಟೇ ಗೊತ್ತಿಲ್ಲ, ಇನ್ನು ಸಬ್ಜೆಕ್ಟ್ನ ಯಾವ ಥರ ಅನಲೈಸಿಸ್ ಮಾಡೋದಂತ. ನಾನು ಹೇಳ್ತಾ ಇರೋದಿಲ್ಲಿ ಇವಾಗ ಹಿಸ್ಟ್ರಿ, ಹಿಸ್ಟ್ರಿಯಿಂದ ನಿಮಗೆ ಎಷ್ಟು ಕ್ವಶನ್ಸ್ ಬಂದಿದ್ದಾವೆ, ಅದೇ ರೀತಿ ನಿಮಗೆ ಜಾಗ್ರಫಿಯಿಂದ ಎಷ್ಟು ಕ್ವಶನ್ಸ್ ಬರ್ತಾ ಇದ್ದಾವೆ, ಆಮೇಲೆ ನಿಮಗೆ ಎಕಾನಮಿಯಿಂದ ಎಷ್ಟು ಕ್ವಶನ್ಸ್ ಬರ್ತಾ ಇದ್ದಾವೆ, ಎನ್ವೈರ್ನಮೆಂಟು, ಅದೇ ಥರ ಇಂಡಿಯನ್ Constitution. ಈ ಥರ ನೀವು ಜಸ್ಟ್ ಕ್ವಶನ್ನ ಅಬ್ಸರ್ವ್ ಮಾಡಿ, ಓಕೆನಾ? ಯಾವ ಥರ ಕೇಳ್ತಾ ಇದ್ದಾರೆ ಔಟ್ ಆಫ್ ಹಂಡ್ರೆಡ್ಡು ಈ ಸಬ್ಜೆಕ್ಟ್ಗಳ ಮೇಲೆ ಎಷ್ಟು ಕ್ವಶನ್ಸ್ ಬರ್ತಾ ಇದ್ದಾವೆ ಅಂತ ಹೇಳಿ ಜಸ್ಟ್ ರೆಫರ್ ಮಾಡಿ. ಒಂದು ಫೈವ್ ಇಯರ್ಸ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ ಫಸ್ಟು, ನಿಮ್ಗೆ ಗೊತ್ತಾಗಬೇಕು. ಇವತ್ತು ಪ್ರೆಸೆಂಟ್ ಕಾಂಪಿಟೇಟಿವ್ ಇವಾಗ ನೀವೆಲ್ಲ ಡಿಗ್ರಿ ಅಥವಾ ಪಿ ವಿ ಸಿ ಔಟ್ಪುಟ್ ಆಗಿದ್ದೀರಾ ಅಂತಂದರೆ ನೀವು ಆಲ್ಮೋಸ್ಟ್ ಎಲ್ಲ ಡಿಸ್ಕ್ರಿಪ್ಟಿವ್ ಆನ್ಸರ್ನ ಬರೆದಿರ್ತೀರ. ಬಟ್ ನೀವು ಸಡನ್ನಾಗಿ ಕಾಂಪಿಟೇಟಿವ್ ಎಕ್ಸಾಮ್ನ ಎಂಟ್ರಿ ಕೊಡಬೇಕಪ್ಪ ಅಂದರೆ ನಿಮಗೆ ಒಂದು ಕ್ಲಾರಿಟಿ ಇರಲ್ಲ. ಸೊ ಆದ್ದರಿಂದ ನೀವೇನು ಮಾಡಬೇಕಪ್ಪ ಅಂದರೆ ಫಸ್ಟ್ ನೀವು ಕ್ವಶನ್ ಪೇಪರ್ ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ ಯಾವ ಥರ ಕ್ವಶನ್ ಪೇಪರ್ ಬರ್ತಾ ಇದ್ದಾವೆ. ಇವಾಗ ತುಂಬ ಸ್ಟೂಡೆಂಟ್ಸ್ ಅಷ್ಟೇನು ಇದೆ ಅಂದರೆ ನಾಲೆಜ್ ಇದೆ ಇವಾಗ. ಏನಕ್ಕಪ್ಪ ಅಂತಂದರೆ ನೀವು ಆಲ್ಮೋಸ್ಟ್ ಪಿ ಯು ಸಿ ಅಥವಾ ಡಿಗ್ರಿ ಸ್ಟೇಜಲ್ಲಿನೇ ಎಕ್ಸಾಮ್ಸ್ನ ಅಪ್ಲೈ ಮಾಡ್ತಾ ಇರ್ತಾರೆ, ತೊಗೊಳ್ತಾರೆ. ಯಾರು ಇಲ್ಲಿ ಜೀರೋ ನಾಲೆಜ್ ಇದೆನೋ ಈ ಸಿ ಇ ಟಿ ಎಕ್ಸಾಮ್ಸ್ ಬಗ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ, ಅವರು ಫಸ್ಟ್ ನೀವು ಒಂದು ಸ್ವಲ್ಪ ಕ್ವಶನ್ ಪೇಪರ್ ರೆಫರ್ ಮಾಡಿ. ಅದು ಪಿ ಸಿ ಆಗಿರಲಿ, ಪಿ ಎಸ್ ಆಗಿರಲಿ, ಯಾವುದೇ ಆಗಿರಲಿ ರೆಫರ್ ಮಾಡಿ. ಆಮೇಲೆ ಏನು ಮಾಡ್ಬೇಕಪ್ಪ ಅಂತಂದರೆ ಅದೇ ಅವಾಗಲೇ ಹೇಳಿದ್ನಲ್ಲ, understand the weightage of the subject. ನಿಮಗೆ ಗೊತ್ತಾಗುತ್ತೆ ಯಾವ ಸಬ್ಜೆಕ್ಟ್ ವೇಟೇಜ್ ಏನಿದೆ ಅಂತೇಳಿ. ಇಲ್ಲಿ ನಾವು ಪರ್ಟಿಕ್ಯುಲರ್ ಪೊಲಿಟಿಯನ್ನು ಮಾತಾಡ್ತಾ ಇರೋದ್ರಿಂದ ನೀವು ಫಸ್ಟ್ ಏನು ಮಾಡ್ಬೇಕಪ್ಪ ಹಾಗಾದರೆ Polity ಎಷ್ಟು ಕ್ವಶನ್ಸ್ ಬರ್ತಾ ಇದ್ದಾವೆ ಔಟ್ ಆಫ್ ಹಂಡ್ರೆಡ್ ಕ್ವಶನ್ ಅಂತ ನೋಡ್ತೀರಾ. ಔಟ್ ಆಫ್ ಹಂಡ್ರೆಡ್ ಕ್ವಶನಲ್ಲಿ ಅದು ಪಿ ಸಿಯಿಂದ ಹಿಡಿದು ನಿಮಗೆ I ಎಸ್ವರೆಗೂ ನೀವು ಕ್ವಶನ್ ಪೇಪರ್ ನೋಡಿದಾಗ minimum fifteen to twenty questions ನಿಮಗೆ ಇಂಡಿಯನ್ Constitution, ಓಕೆ, ಭಾರತ ಸಂವಿಧಾನ ಈ ಸಬ್ಜೆಕ್ಟ್ ಇದ್ದನೇ ಕೇಳ್ತಾ ಇರ್ತಾರೆ. ಆಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ನಿಮಗೆ ಔಟ್ ಆಫ್ ಹಂಡ್ರೆಡ್ ಕ್ವಶನ್ಸಲ್ಲಿ your fifteen to twenty percent of question paper ಇದು ಒಂದು ಸಬ್ಜೆಕ್ಟ್ ಕವರ್ ಮಾಡುತ್ತೆ. ಅವಾಗ ನೀವು ಸಬ್ಜೆಕ್ಟ್ಗಳನ್ನ ಪ್ರಿಯಾರಿಟೈಸ್ ಮಾಡಬೇಕು. ಅಂದರೆ ಇವಾಗ ಯಾವ ಸಬ್ಜೆಕ್ಟಿಗೆ ಜಾಸ್ತಿ ವೇಟೇಜ್ ಇದೆಯೋ ಆ ಸಬ್ಜೆಕ್ಟ್ನ ನೀವು ಪರ್ಫೆಕ್ಟಾಗಿ ಸ್ಟಡಿ ಮಾಡಬೇಕು. ಓಕೆ, ತುಂಬ ಸರಿ ರಿವಿಷನ್ ಮಾಡಬೇಕು, ಆಮೇಲೆ ಕಂಪ್ಲೀಟಾಗಿ ಸಬ್ಜೆಕ್ಟ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಏನು ಯೂಸ್ ಆಗುತ್ತಪ್ಪ ಅಂತಂದರೆ ಆಲ್ಮೋಸ್ಟ್ ನೀವು ಒಂದು fifteen to twenty percent of your ಜಿ ಕೆ ಪೇಪರ್ನ ನೀವು ಪ್ರಿಪೇರ್ ಆದಾಗುತ್ತೆ. ಆದ್ದರಿಂದ ಇಲ್ಲಿ ಏನು ಮಾಡ್ಬೇಕಪ್ಪ ಅಂದರೆ ಯಾವಾಗಲೂ ಎಕ್ಸಾಮಿನೇಷನ್ ಇಲ್ಲಿ ನಿಮ್ಗೆ ನೋಡಿ, ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ hard work plus smart work, okay, ಇವೆರಡೂ ಬೇಕಾಗುತ್ತೆ. ಓಕೆನಾ? ಓನ್ಲಿ ಹಾರ್ಡ್ ವರ್ಕು ಯೂಸ್ ಆಗಲ್ಲ, ಓನ್ಲಿ ಸ್ಮಾರ್ಟ್ ವರ್ಕ್ ಕೂಡ ಯೂಸ್ ಆಗಲ್ಲ. ಇಲ್ಲಿ hard work plus smart work ಯಾವ ಥರಪ್ಪ ಅಂತಂದರೆ ಈ ಥರ ಫಸ್ಟ್ ನೀವು ಸಬ್ಜೆಕ್ಟ್ ವೇಟೇಜ್ನ ತಿಳ್ಕೋಬೇಕು, ಅದರ SYLLABUSನ ತಿಳ್ಕೋಬೇಕು, ಆ ಸಬ್ಜೆಕ್ಟ್ನ ನೀವು ಥರೋಲಿ ಸ್ಟಡಿ ಮಾಡಬೇಕು, ಮತ್ತೆ ಮತ್ತೆ ಆ ಸಬ್ಜೆಕ್ಟ್ನ ರಿವಿಷನ್ ಮಾಡ್ತಾ ಇರಬೇಕು. ಇವಾಗ fifteen to twenty question Indian polity ಮೇಲೆ ಬರ್ತಾ ಇದಾವಪ್ಪ ಅಂತಂದರೆ almost you try to fetch all fifteen to twenty marks from the this subject only. ಓಕೆನಾ? ಅಂದರೆ ನೀವು ಈ ಒಂದು ಸಬ್ಜೆಕ್ಟಲ್ಲಿ ಯಾವಾಗಲೂ ಮಾರ್ಕ್ಸ್ ಲೂಸ್ ಆಗಬಾರ್ದು ನಿಮಗೆ, ಅಷ್ಟು ಕಾನ್ಫಿಡೆಂಟಾಗಿ ಇದು ಈ ಸಬ್ಜೆಕ್ಟನ್ನು ಪ್ರಿಪೇರ್ ಆಗಬೇಕು ಅಂತೇಳಿ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ SYLLABUS. ಹಾಗಾದರೆ ಇಂಡಿಯನ್ ಪೊಲಿಟಿಲಿ ಏನೆಲ್ಲ SYLLABUS ಇದೆ, ನೀವು competitive exam purpose from P ಸಿಯಿಂದ ಹಿಡಿದು I A ಎಸ್ವರೆಗೂ Indian polity Bharat ಸಂವಿಧಾನದ SYLLABUS ಏನು ಅಂತ ನೋಡೋದಾದರೆ, ಇವಾಗ ನೋಡಿ ನಾನು ಮೇನ್ ಸ್ಟಡಿ ಪರ್ಪಸ್ಸು ಇಲ್ಲಿ ಇದನ್ನು ನಾನು ಟೋಟಲಾಗಿ ಫೋರ್ ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ತೀನಿ. ಓಕೆನಾ? ಇಲ್ಲಿ ಇಂಡಿಯನ್ ಪೊಲಿಟಿನ ಫೋರ್ ಪಾರ್ಟಾಗಿ ಡಿವೈಡ್ ಮಾಡ್ತೀನಿ SYLLABUSನ್ನು. ಫಸ್ಟ್ ಪಾರ್ಟಲ್ಲಿ ಏನು ನೋಡ್ತೀವಿ ನಾವು ಹಾಗಂದರೆ ಈ ಒಂಬತ್ತು ಚಾಪ್ಟರ್ ನಿಮಗೆ ಫಸ್ಟ್ ಪಾರ್ಟಲ್ಲಿ ನೋಡ್ಬೋದು. ಫಸ್ಟ್ ಪಾರ್ಟಲ್ಲಿ ನಾವು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಅಂದರೆ ಐತಿಹಾಸಿಕ ಹಿನ್ನೆಲೆ, ನಮ್ಮ ಭಾರತದ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ. ಅಂದರೆ ಇವಾಗ ನಮ್ಮ ಸಂವಿಧಾನ ಬರೋದಕ್ಕೂ ಮುಂಚೆ ಇಲ್ಲಿ ಯಾವ ರೀತಿ ಆಡಳಿತ ನಡೀತಾ ಇತ್ತು, ಏನನ್ನ ರೆಫರೆನ್ಸ್ ಇಟ್ಕೊಂಡು ಆಡಳಿತ ಮಾಡ್ತಾಯಿದ್ರು. ಇವಾಗ almost two hundred plus years ನಾವು ಬ್ರಿಟಿಷರ ಆಡಳಿತಕ್ಕೆ ಒಳಗಾಗಿದ್ವಿ ಅಂತ ನಿಮಗೆ ಗೊತ್ತಿರೋ ವಿಷಯ. ಹಾಗಾದರೆ ಆ ಬ್ರಿಟಿಷ್ ಟೈಮಲ್ಲಿ ಯಾವುದ್ರ ಮುಖಾಂತರ ಆಡಳಿತ ಮಾಡ್ತಾಯಿದ್ರು? ಇವಾಗ ಭಾರತ ಸಂವಿಧಾನ ಅಂತಂದರೆ ಅದು ಏನಪ್ಪ, ರೆಫರೆನ್ಸ್ ಫಾರ್ the administration. ಇವಾಗ ಆ ಥರ ಇದರ ಹಿಂದೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಅಂದರೆ ಬಿಫೋರ್ ನಮಗೆ ಸಂವಿಧಾನ ಇರೋಕ್ಕಿಂತ ಮುಂಚೆ ನಾವು ಏನನ್ನು ಫಾಲೋ ಮಾಡ್ತಾ ಇದ್ವಿ ನಮ್ಮ ಆಡಳಿತ ನಿಯಂತ್ರಣಕ್ಕೋಸ್ಕರ ಅಂತಂದೇಳಿ, ಅದು ಈ ಸಬ್ಜೆಕ್ಟಲ್ಲಿ ಈ ಚಾಪ್ಟ್ರಲ್ಲಿ ಬರುತ್ತೆ ನಿಮಗೆ. Next making of Indian constitution ಅಂದರೆ ಹಾಗಾದರೆ ಅದಾದಮೇಲೆ ನಮ್ಮ ಭಾರತ ಸಂವಿಧಾನ ಯಾವ ರೀತಿ ರಚನೆ ಆಯಿತು ಅಂಥೇಳಿ. ಆಮೇಲೆ salient feature of the Indian constitution, ಹಾಗಾದರೆ ನಮ್ಮ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು ಏನೇನು, ಭಾರತ ಸಂವಿಧಾನ ಯಾವೆಲ್ಲ ಲಕ್ಷಣಗಳನ್ನು ಒಳಗೊಂಡಿದೆ ಅಂತೇಳಿ ಈ ಚಾಪ್ಟರು. ಆಮೇಲೆ ಸ್ಟೇಟ್ಸ್ ಆ್ಯಂಡ್ ಯೂನಿಯನ್ ಟೆರಿಟರೀಸು ಅಂದರೆ ಇವಾಗ ಟೋಟಲ್ ಎಷ್ಟಿದಾವಪ್ಪ, twenty eight states and eight union territories ಇದ್ದಾವೆ. ಇವು ಯಾವ ರೀತಿ ಫಾರ್ಮ್ ಆದವು, ಓಕೆನಾ? ಈ ಇಪ್ಪತ್ತೆಂಟು ರಾಜ್ಯಗಳು ಯಾವ ರೀತಿ ಫಾರ್ಮ್ ಆದವು, ಆಮೇಲೆ ಎಂಟು ಯೂನಿಯನ್ ಟೆರಿಟರೀಸ್ ಕೇಂದ್ರಾಡಳಿತ ಪ್ರದೇಶಗಳು ಯಾವ ರೀತಿ ಫಾರ್ಮ್ ಆದವು ಅಂಥೇಳಿ ನಾವು ಈ ಚಾಪ್ಟರ್ಲಿ ತಿಳ್ಕೊಳ್ತೀವಿ. ಆಮೇಲೆ ಪ್ರಿಯಾಂಬಲ್, ಪ್ರಿಯಾಂಬಲ್ ಅಂತಂದ್ರೆ ಏನಪ್ಪ ಹಾಗಾದರೆ ಅಂದರೆ ಪೀಠಿಕೆ, ನಮ್ಮ ಸಂವಿಧಾನದ ಪ್ರಸ್ತಾವನೆ ಏನಿದೆ ಅಂತೇಳಿ. ಆಮೇಲೆ ನೆಕ್ಸ್ಟು ಸಿಟಿಜನ್ಶಿಪ್ ಅಂದರೆ ಪೌರತ್ವ ಚಾಪ್ಟರ್ ಬರುತ್ತೆ. ಅದಾದಮೇಲೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಯಾವುದಪ್ಪ ಅಂತಂದರೆ ಫಂಡಮೆಂಟಲ್ ರೈಟ್ಸ್ ಅಂದರೆ ಮೂಲಭೂತ ಹಕ್ಕುಗಳು ಅಂಥೇಳಿ. ಆಮೇಲೆ ನಾವು ಡಿ ಪಿ ಎಸ್ ಪಿ ರಾಜ್ಯ ನಿರ್ದೇಶನ ತತ್ವಗಳು, ಆಮೇಲೆ ಫಂಡಮೆಂಟಲ್ ಡ್ಯೂಟೀಸ್ ಅಂದರೆ ಮೂಲಭೂತ ಕರ್ತವ್ಯಗಳು. ಓಕೆ, ಇಷ್ಟು ನಾವು ಪಾರ್ಟ್ ಒನ್ನಲ್ಲಿ ನಿಮಗೆ SYLLABUS. ಇದು ಇಂಡಿಯನ್ Constitution ನಲ್ಲಿ ಡಿವೈಡ್ ಮಾಡಿಲ್ಲ ಇದನ್ನು, ಇದು ನಾವು ಫಾರ್ the study purpose ನಾವು ನಾನು ಓನಾಗಿ ಇದನ್ನು ಡಿವೈಡ್ ಮಾಡಿರೋದು. ಪಾರ್ಟ್ ಒನ್ನಲ್ಲಿ ನಾವು ಈ ಒಂಬತ್ತು ಚಾಪ್ಟರ್ನ ಕವರ್ ಮಾಡಬೇಕು. ಇದರಲ್ಲಿ ಈ ಇಷ್ಟು ಇದಾವಲ್ಲ ಒನ್, ಇದರಲ್ಲಿ ಈ five chapters are very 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 important. ನಿಮಗೆ ಎಲ್ಲ ಎಕ್ಸಾಮಲ್ಲೂ ಫಿಕ್ಸ್ ಕ್ವಶನ್ ಕೇಳಿರ್ತಾರೆ. ಓಕೆ, ಹಾಗಾದರೆ ಪಾರ್ಟ್ ಟೂ ಅಲ್ಲಿ ನಾವೇನು ನೋಡ್ತಾವಪ್ಪ ಅಂತಂದರೆ ಸರ್ಕಾರದ ವ್ಯವಸ್ಥೆ ಅಂತೇಳಿ. ಅಂದರೆ ಸರ್ಕಾರದ ವ್ಯವಸ್ಥೆ ನಮ್ಮ ಇಂಡಿಯಾದಲ್ಲಿ ಯಾವ ಸಿಸ್ಟಮ್ ಆಫ್ ಗೌರ್ಮೆಂಟ್ ಇದೆ ಅಂಥೇಳಿ. ಓಕೆನಾ? ಹಾಗಾದರೆ ಫಸ್ಟ್ ಒನ್ ಯಾವುದು? ಪಾರ್ಲಿಮೆಂಟ್ರಿ ಸಿಸ್ಟಮ್ ಅಂದರೆ ಸಂಸದೀಯ ವ್ಯವಸ್ಥೆ ಅಂದ್ರೇನು, ಅಲ್ಲಿ ಯಾವ ಥರ ಎಲೆಕ್ಟ್ ಮಾಡ್ತಾರೆ ಅಂತೇಳಿ. ಆಮೇಲೆ ಫೆಡರಲ್ ಸಿಸ್ಟಮ್ ಅಂದ್ರೇನು, ಅಲ್ಲಿ ಯಾವ ಥರ ಎಲೆಕ್ಟ್ ಮಾಡ್ತಾರೆ. ಆಮೇಲೆ ಸೆಂಟ್ರಲ್ ಸ್ಟೇಟ್ಸ್ ರಿಲೇಷನ್, ಕೇಂದ್ರ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಏನು ಅಂಥೇಳಿ ನಾವು ಈ ಚಾಪ್ಟರ್ ತಿಳ್ಕೊಳ್ತೀವಿ. ಆಮೇಲೆ ಎಮರ್ಜೆನ್ಸಿ ಪ್ರಾವಿಷನ್ಸ್ ಅಂದರೆ ತುರ್ತು ಪರಿಸ್ಥಿತಿಯ ಉಪಬಂಧಗಳು, ಎಮರ್ಜೆನ್ಸಿಯಲ್ಲಿ ಯಾವ ರೀತಿ ಪವರು ಸಪ್ರೇಟ್ ಆಗುತ್ತೆ, ಡಿವಿಷನ್ ಆಫ್ the power ಯಾವ ಥರ ಇರುತ್ತೆ ಅಂತೇಳಿ ಈ ಚಾಪ್ಟ್ರಲ್ಲಿ ನಾವು ತಿಳ್ಕೊಳ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಕೇಂದ್ರ ಸರ್ಕಾರ. ಹಾಗಾದರೆ ಇವಾಗ ನಾವು ಆವಾಗಲೇ ಹೇಳಿದೆ ನಾನು ಸಿಸ್ಟಮ್ ಆಫ್ ಗೌರ್ಮೆಂಟ್ ಅಂತೇಳಿ. ಇಲ್ಲಿ ಯಾವುದೆಲ್ಲ ಬರುತ್ತಪ್ಪ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ ಬರುತ್ತಾ, ಸ್ಟೇಟ್ ಗೌರ್ಮೆಂಟ್ ಬರುತ್ತಾ, ಆಮೇಲೆ ಲೋಕಲ್ ಗೌರ್ಮೆಂಟ್ ಬರುತ್ತಾ. ಹಾಗಾದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಯಾರನ್ನೆಲ್ಲ ಸ್ಟಡಿ ಮಾಡ್ತೀವಪ್ಪ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದ ನಾವು ಪ್ರೆಸಿಡೆಂಟ್ ಬಗ್ಗೆ, ವೈಸ್ ಪ್ರೆಸಿಡೆಂಟ್ ಬಗ್ಗೆ, ಆಮೇಲೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಬಗ್ಗೆ, ಆಮೇಲೆ ಪಾರ್ಲಿಮೆಂಟ್ ಬಗ್ಗೆ, ಆಮೇಲೆ ಅಟಾರ್ನಿ ಜನರಲ್ ಆಫ್ ಇಂಡಿಯಾ. ಈ ಚಾಪ್ಟ್ರಲ್ಲಿ ನಾವು ಇವ್ರ ಬಗ್ಗೆ ತಿಳ್ಕೊಳ್ತೀವಿ. ಅಂದರೆ ಇಲ್ಲಿ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ರಾಷ್ಟ್ರಪತಿ ಏನು ಪ್ರೆಸಿಡೆಂಟ್ ಇರ್ತಾರಲ್ಲ, ಪ್ರೆಸಿಡೆಂಟ್ನ ನಾವು ಯಾವ ರೀತಿ ಎಲೆಕ್ಟ್ ಮಾಡ್ತೀವಿ, ಅವ್ರದ್ದು ಪವರ್ ಆ್ಯಂಡ್ ಫಂಕ್ಷನ್ಸ್ ಏನು, ಅವ್ರದ್ದು ಡ್ಯೂರೇಷನ್ ಏನು, ಓಕೆನಾ, ಇದನ್ನೆಲ್ಲ ನಾವು ಈ ಪ್ರೆಸಿಡೆಂಟ್ ಚಾಪ್ಟರ್ ತಿಳ್ಕೊತೀವಿ. ಸೇಮ್ ನಾವಿಲ್ಲಿ ವೈಸ್ ಪ್ರೆಸಿಡೆಂಟಲ್ಲೂ ಕೂಡ ಅವ್ರದ್ದು ಯಾವ ರೀತಿ ನಾವು ಅವ್ರನ್ನ ಎಲೆಕ್ಟ್ ಮಾಡ್ತೀವಿ, ಆಮೇಲೆ ಅವ್ರದ್ದು ಪವರ್ ಆ್ಯಂಡ್ ಫಂಕ್ಷನ್ ಏನು, ಅವ್ರದ್ದು ಡ್ಯೂರೇಷನ್ ಏನು, ಓಕೆನಾ, ಆಮೇಲೆ ಪ್ರೆಸಿಡೆಂಟ್ಗೂ ಮತ್ತು ವೈಸ್ ಪ್ರೆಸಿಡೆಂಟ್ಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಏನು, ಇವನ್ನೆಲ್ಲ ನಾವು ಈ ಚಾಪ್ಟರ್ ಸ್ಟಡಿ ಮಾಡ್ತೀವಿ. ನೆಕ್ಸ್ಟು ಪಿ ಎಮ್ ಮತ್ತು ಸಿ ಒ ಎಮ್ ಅಂದರೆ ಪ್ರಧಾನಮಂತ್ರಿ ಮತ್ತು ಕೇಂದ್ರ ಮಂತ್ರಿಮಂಡಲ ಅಂತೇಳಿ. ಅಂದರೆ ಪ್ರಧಾನಮಂತ್ರಿಗಳನ್ನ ನಾವು ಯಾವ ರೀತಿ ಚಾಯ್ಸ್ ಮಾ ಅಂದರೆ ನಾವು ಪ್ರಧಾನಮಂತ್ರಿಗಳನ್ನ ಯಾವ ರೀತಿ ಎಲೆಕ್ಟ್ ಮಾಡ್ತೀವಿ, ಆಮೇಲೆ ಕೌನ್ಸಿಲ್ ಆಫ್ ಮಿನಿಸ್ಟರ್ನ ಕೇಂದ್ರ ಮಂತ್ರಿಮಂಡಲ ಯಾವ ರೀತಿ ರಚನೆ ಆಗುತ್ತೆ ಅಂತೇಳಿ ಈ ಚಾಪ್ಟರ್ ತಿಳ್ಕೊತೀವಿ. ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಪಾರ್ಲಿಮೆಂಟ್ ಅಂದರೆ ಸಂಸತ್ತು. ಸಂಸತ್ತು ಅಂದರೆ ಏನು, ಸಂಸತ್ತಿನ ಭಾಗಗಳು ಯಾವೆಲ್ಲ ಆಗಿರ್ತವೆ, ನಾವು ಸಂಸತ್ತಿಗೆ ಈಗೇನು ಅಂತೇವಲ್ಲ ಲೋಕಸಭಾ ರಾಜ್ಯಸಭಾ ಎಲೆಕ್ಷನ್ನು, ಇದು ಯಾವ ರೀತಿ ನಡೆಯುತ್ತೆ ಅಂತೇಳಿ ನಾವು ಈ ಚಾಪ್ಟ್ರಲ್ಲಿ ತಿಳ್ಕೊತೀವಿ. Next attorney general of India, ಇವ್ರ ಬಗ್ಗೆ ನಾವು ಸೆಂಟ್ರಲ್ ಗೌರ್ಮೆಂಟನ್ನು ಚಾಪ್ಟ್ರಲ್ಲಿ ಮೇನ್ ಹೆಡ್ಡಿಂಗಲ್ಲಿ ನಾವು ಇವ್ರನ್ನೆಲ್ಲ ಸ್ಟಡಿ ಮಾಡ್ತೀವಿ.
ನೆಕ್ಸ್ಟ್ ಏನಪ್ಪ ಅಂದರೆ ಸೇಮ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಯಾವ ಥರ ಇತ್ತು, ಇಲ್ಲಿ next state government. State government ಅಂತ ಬಂದಾಗ ರಾಜ್ಯ ಸರ್ಕಾರ. ಹಾಗಾದರೆ ರಾಜ್ಯ ಸರ್ಕಾರದಲ್ಲಿ ಯಾರೆಲ್ಲ ಇರ್ತಾರಪ್ಪ ಅಂತಂದರೆ ಗವರ್ನರ್ ಇರ್ತಾರೆ, ಆಮೇಲೆ ಸಿ ಎಂ ಮತ್ತು ಸ್ಟೇಟ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇರ್ತಾರೆ, ಅಂದರೆ ಮುಖ್ಯಮಂತ್ರಿ ಮತ್ತು ರಾಜ್ಯ ಮಂತ್ರಿಮಂಡಲ ಇರುತ್ತೆ. ಆಮೇಲೆ ಅಲ್ಲಿ ಪಾರ್ಲಿಮೆಂಟ್, ಸೆಂಟ್ರಲ್ ಗೌರ್ಮೆಂಟಲ್ಲಿ ಪಾರ್ಲಿಮೆಂಟ್ ಯಾವ ಥರ ಇತ್ತು ಆ ಥರ ಇಲ್ಲಿ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂದರೆ ರಾಜ್ಯ ಶಾಸಕಾಂಗ ಇರುತ್ತೆ. ಅಲ್ಲಿ ಯಾವ ರೀತಿ ಅಡ್ವೊಕೇಟ್ ಸಾರಿ ಅಟಾರ್ನಿ ಜನರಲ್ ಇರ್ತಾರೋ ಇಲ್ಲಿ ಅಡ್ವೊಕೇಟ್ ಜನರಲ್ ಆಫ್ ಸ್ಟೇಟ್ ಅಂತ ಇರ್ತಾರೆ. ಈ ರೀತಿ ನಾವು ಏನು ಮಾಡ್ಬೇಕಪ್ಪ ಅಂದರೆ ಸ್ಟಡಿ ಮಾಡುವಾಗ ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟನ್ನು ಕಂಪ್ಯಾರಿಸನ್ ಮಾಡ್ತಾ ಓದಬೇಕು, ಓಕೆನಾ. ಅಲ್ಲಿ ಪ್ರೆಸಿಡೆಂಟ್ ಇದ್ದರೆ ಇಲ್ಲಿ ಗವರ್ನರು, ಹಾಗಾದರೆ ಗವರ್ನರ್ಗೂ ಮತ್ತು ಪ್ರೆಸಿಡೆಂಟ್ಗೂ ಏನು ಡಿಫ್ರೆನ್ಸ್ ಇದೆ? ಆಮೇಲೆ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇದ್ದರೆ ಇಲ್ಲಿ ಸಿ ಎಂ ಇರ್ತಾರೆ, ಓಕೆನಾ. ಹಾಗಾದರೆ ಅಲ್ಲಿ ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಏನು ಡಿಫ್ರೆನ್ಸು? ಆಮೇಲೆ ಸಂಸತ್ತಿಗೂ ಮತ್ತು ಅದೇ ರೀತಿ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ರಾಜ್ಯ ಶಾಸಕಾಂಗಕ್ಕೂ ಏನು ಡಿಫ್ರೆನ್ಸು? ಈ ಥರ ನೀವು ಕಂಪ್ಯಾರಿಸನ್ ಮಾಡಿ ಓದ್ತಾ ಹೋಗಬೇಕು. ಈ ಥರ ಕಂಪ್ಯಾರಿಸನ್ ಮಾಡೋದು ಏನಾಗುತ್ತಪ್ಪ ಅಂದರೆ ಸಬ್ಜೆಕ್ಟ್ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಕನ್ಫ್ಯೂಸ್ ಆಗಲ್ಲ, ಆಮೇಲೆ ತುಂಬ ಲಾಂಗ್ ಟೈಮ್ ನಿಮಗೆ ಮೆಮೊರಿ ಇರುತ್ತೆ. ಹಾಗಾದರೆ ನೆಕ್ಸ್ಟ್ ಸ್ಟೇಟ್ ಗೌರ್ಮೆಂಟ್ ಆದಮೇಲೆ ಯಾವುದಪ್ಪ? Local government. Local governments ಅಂದರೆ ಸ್ಥಳೀಯ ಸರ್ಕಾರಗಳು. ಇದರಲ್ಲಿ ಏನೆಲ್ಲ ಸ್ಟಡಿ ಮಾಡ್ತೀವಿ ನಾವು ಅಂದರೆ ಪಂಚಾಯತ್ ರಾಜ್ ಸಿಸ್ಟಮ್, ಪಂಚಾಯತ್ ರಾಜ್ ಮತ್ತು ಮುನ್ಸಿಪಾಲಿಟೀಸ್ ಅಂದರೆ ನಗರ ಸ್ಥಳೀಯ ಸರ್ಕಾರಗಳು, ಇವುಗಳ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. Next amendment of the constitution, ಸಂವಿಧಾನದ ತಿದ್ದುಪಡಿ. ಹಾಗಾದರೆ ನಮ್ಮ ಭಾರತ ಸಂವಿಧಾನನ ಯಾವ ರೀತಿ ತಿದ್ದುಪಡಿ ಮಾಡ್ತಾರೆ, ಅದಕ್ಕೆ ಪ್ರೊಸೀಜರ್ ಏನು, ಇಲ್ಲಿವರೆಗೂ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಮುಖವಾದ ತಿದ್ದುಪಡಿಗಳು ಯಾವೆಲ್ಲ ಆದವು ಅಂತೇಳಿ ನಾವು ಈ ಚಾಪ್ಟ್ರಲ್ಲಿ ಸ್ಟಡಿ ಮಾಡ್ತೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಎಕ್ಸಾಮಿನೇಷನಲ್ಲಿ ಇದ್ರ ಮೇಲೂ ಕೇಳ್ತಾರೆ. ಹಾಗಾದರೆ ನೆಕ್ಸ್ಟ್ ಯಾವುದಪ್ಪ? ಪಾರ್ಟ್ ತ್ರೀ ಯಾವುದು? ಇದರಲ್ಲಿ ಜುಡಿಷಿಯಲ್ ಸಿಸ್ಟಮ್ ಅಂದರೆ ನ್ಯಾಯಾಂಗ ವ್ಯವಸ್ಥೆ. ಓಕೆ, ಇವಾಗ ನೋಡಿ, ಮೇನ್ ನಮ್ಮ ಭಾರತ ಸಂವಿಧಾನದಲ್ಲಿ ಎಕ್ಸಿಕ್ಯೂಟಿವ್, ಲೆಜಿಸ್ಲೇಟಿವ್ ಮತ್ತು ಜುಡಿಷಿಯರಿ ಅಂತ ಪ್ರಮುಖ ಮೂರು ಅಂಗಗಳಿದ್ದಾವೆ, ಓಕೆನಾ. ನಾವು ಎಕ್ಸಿಕ್ಯೂಟಿವ್ ಬಗ್ಗೆ ತಿಳ್ಕೊಂಡ್ವಿ, ಲೆಜಿಸ್ಲೇಟಿವ್ ಬಗ್ಗೆ ತಿಳ್ಕೊತೀವಿ. ನೆಕ್ಸ್ಟ್ ಹಾಗಾದರೆ ವೆರಿ ಇಂಪಾರ್ಟೆಂಟು ಜುಡಿಷಿಯರಿ ಅಂದರೆ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂದರೆ ಇಲ್ಲಿ ಫಸ್ಟ್ ನಾವಿಲ್ಲಿ ಸ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ, ಆಮೇಲೆ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ನ್ಯಾಯಾಲಯ ಆಮೇಲೆ ಸಬಾರ್ಡಿನೇಟ್ ಕೋರ್ಟ್ಸ್ ಅಂದರೆ ಅಧೀನ ನ್ಯಾಯಾಲಯ, ಆಮೇಲೆ ಟ್ರಿಬ್ಯುನಲ್ಸ್ ಅಂದರೆ ನ್ಯಾಯಾಧೀಕರಣಗಳು. ಈ ಎಲ್ಲ ಈ ನಾಲ್ಕು ಟಾಪಿಕ್ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೇವೆ. ಹಾಗಾದರೆ ಸುಪ್ರೀಂ ಕೋರ್ಟ್ ಅಂದರೆ ಏನಪ್ಪ, ಅಲ್ಲಿ ಯಾವ ಥರ ಜಡ್ಜಸ್ನ ಅಪಾಯಿಂಟ್ ಮಾಡ್ತಾರೆ, ಚೀಫ್ ಜಸ್ಟಿಸ್ನ ಯಾವ ಥರ ಅಪಾಯಿಂಟ್ ಮಾಡ್ತಾರೆ, ಆ ಸುಪ್ರೀಂ ಕೋರ್ಟ್ನ ಪವರ್ ಏನು, ಓಕೆ, ಮತ್ತು ಸಮ್ ಇಂಪಾರ್ಟೆಂಟ್ ಕೇಸಸ್ ಬಗ್ಗೆ ಸ್ಟಡಿ ಮಾಡ್ತೀವಿ. ಆಮೇಲೆ ಸುಪ್ರೀಂ ಕೋರ್ಟು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಯಾವ ಥರ ಡಿಫೆಂಡ್ ಮಾಡುತ್ತಾ ಅಂತೇಳಿ. ಆಮೇಲೆ ಅದೇ ಥರ ನೆಕ್ಸ್ಟ್ ಯಾವುದಪ್ಪ, high court, same high court judges ಆಗಿರ್ಬೋದು, ಆಮೇಲೆ ಹೈಕೋರ್ಟ್ನ ಚೀಫ್ ಜಸ್ಟಿಸ್ನ ಯಾವ ಥರ ಅಪಾಯಿಂಟ್ ಮಾಡ್ತಾರೆ, ಅದ್ರ ಪವರ್ ಆ್ಯಂಡ್ ಫಂಕ್ಷನ್ಸ್ ಏನು ಅಂತೇಳಿ ಈ ಚಾಪ್ಟರ್ ಸ್ಟಡಿ ಮಾಡ್ತೀವಿ. ಅದೇ ಥರ ಸೇಮು ಸಬಾರ್ಡಿನೇಟ್ಸ್ ಕೋರ್ಟ್ಸು ಮತ್ತು ಟ್ರಿಬ್ಯುನಲ್ಸು, ಓಕೆ, ಇವುಗಳ ಬಗ್ಗೆಯೂ ನಾವು ಇಲ್ಲಿ ಸ್ಟಡಿ ಮಾಡಬೇಕು. ಇದನ್ನು ಯಾರು ಅಪಾಯಿಂಟ್ ಮಾಡ್ತಾರೆ, ಇಲ್ಲಿ ಇದ್ರ ಪವರ್ಸ್ ಏನು, ಇವುಗಳ ಫಂಕ್ಷನ್ಸ್ ಏನು ಅಂತಂದೇಳಿ. ಈಗ ಕೆಲವೊಂದು direct P C P S I ಎಕ್ಸಾಮಲ್ಲಿ ಏನು ಮಾಡ್ತಾರೆ ಅಂತಂದರೆ present chief justice of India ಅಂತ ಕೇಳ್ತಾರೆ, ಅಥವಾ ಅವರನ್ನು ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಕೇಳ್ತಾರೆ, ಅಥವಾ ಅವ್ರಿಗೆ ಯಾರು ಓದ್ ಕೊಡ್ತಾರೆ. ಈ ಥರ ಕಂಪ್ಲೀಟ್ ನಾವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಸ್ ಮತ್ತು ಸಬಾರ್ಡಿನೇಟ್ ಕೋರ್ಟ್ ಮತ್ತು ಟ್ರಿಬ್ಯುನಲ್, ಈ ನಮ್ಮ ಭಾರತದಲ್ಲಿರ್ತಕ್ಕಂಥ ಕಂಪ್ಲೀಟ್ ನ್ಯಾಯಾಂಗ ವ್ಯವಸ್ಥೆ ಯಾವ ಥರ ಇದೆ ಅಂತೇಳಿ ನಾವು ಈ ಪಾರ್ಟಲ್ಲಿ ಸ್ಟಡಿ ಮಾಡ್ತೀವಿ. ಓಕೆನಾ? ನೆಕ್ಸ್ಟ್ ಪಾರ್ಟ್ ಫೋರ್ ಏನಪ್ಪ ಅಂತಂದರೆ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್. ಓಕೆ, ಇಲ್ಲಿ ಮೇನಾಗಿ ನಾವು constitutional and non constitutional bodies ಅಂತ ಬರ್ತವೆ. ಅಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳು ಮತ್ತು ಸಂವಿಧಾನೇತರ ಸಂಸ್ಥೆಗಳು ಅಂತೇಳಿ. ಸಂವಿಧಾನಾತ್ಮಕ ಸಂಸ್ಥೆಗಳು ಅಂದರೆ ಏನಪ್ಪ ಅಂತಂದರೆ ನಮ್ಮ ಭಾರತ ಸಂವಿಧಾನದಲ್ಲಿನೇ ಏನು ಮಾಡಿರ್ತಾರಪ್ಪ ಅಂದ್ರೆ ಈ ಬಾಡೀಸ್ ಬಗ್ಗೆ, ಈ ಆಯೋಗಗಳ ಬಗ್ಗೆ ಏನು ಮಾಡಿರ್ತಾರಪ್ಪ ಅಂತಂದರೆ ಪರ್ಟಿಕ್ಯುಲರ್ ಒಂದು ಆರ್ಟಿಕಲ್ ಇರುತ್ತೆ, ಅಲ್ಲಿ ಇವುಗಳ ಏನಪ್ಪ ಅಪಾಯಿಂಟ್ಮೆಂಟ್, ಈ ಕಮಿಷನ್ಗಳನ್ನ ಚೇರ್ಮನ್ ಯಾರು ಅಪಾಯಿಂಟ್ ಮಾಡ್ತಾರೆ, ಇಲ್ಲಿ ಬರ್ತಕ್ಕಂಥ ಸದಸ್ಯರನ್ನ ಯಾವ ರೀತಿ ಅಪಾಯಿಂಟ್ ಮಾಡ್ತಾರೆ, ಇವುಗಳ ಪವರ್ಸ್ ಏನು, ಇವುಗಳ ಫಂಕ್ಷನ್ಸ್ ಏನು ಅಂತಂದೇಳಿ ಇಲ್ಲಿ ನಮ್ಮ ಭಾರತ ಸಂವಿಧಾನದಲ್ಲೇ ಮೆನ್ಷನ್ ಆಗಿರ್ತದೆ. ಅವುಗಳನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತ ಹೇಳ್ತೀವಿ, ಅಂದರೆ ಸಂವಿಧಾನಿಕ ಸಂಸ್ಥೆಗಳು. ಹಾಗಾದ್ರೆ ಯಾವೆಲ್ಲ ಸಂವಿಧಾನಿಕ ಸಂಸ್ಥೆಗಳು ಬರ್ತಾವಪ್ಪ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದರೆ ಚುನಾವಣಾ ಆಯೋಗ, ಆಮೇಲೆ ಯು ಪಿ ಎಸ್ ಸಿ ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗ. ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಸ್ಟೇಟ್ ಪಿ ಎಸ್ ಸಿ ಅಂದರೆ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ರಾಜ್ಯ ಲೋಕಸೇವಾ ಆಯೋಗ. ಈಗ ಸೆಂಟ್ರಲಲ್ಲಿ ಯಾವ ಥರ ಯು ಪಿ ಎಸ್ ಸಿ ಇರುತ್ತೋ ಸ್ಟೇಟ್ಗಳಲ್ಲಿ ಇಲ್ಲಿ ರಾಜ್ಯ ಲೋಕಸೇವಾ ಆಯೋಗ ಇರ್ತವೆ. ಅವುಗಳ ಪವರ್ ಏನು, ಅವುಗಳ ಫಂಕ್ಷನ್ ಏನು, ಚೇರ್ಮನ್ನ ಯಾರು ಅಪಾಯಿಂಟ್ ಮಾಡ್ತಾರೆ, ಅವ್ರಿಗೆ ಯಾರು ಓದ್ ಕೊಡ್ತಾರೆ, ಕಂಪ್ಲೀಟ್ ಅದ್ರ ಬಗ್ಗೆ ಡೀಟೇಲ್ಸ್ನ ಇಲ್ಲಿ ತಿಳ್ಕೊತೀವಿ. ನೆಕ್ಸ್ಟು ಫೈನಾನ್ಸ್ ಕಮಿಷನ್ ಅಂದ್ರೇನು, ಅವ್ರನ್ನ ಯಾರು ಅಪಾಯಿಂಟ್ ಮಾಡ್ತಾರೆ, ಚೇರ್ಪರ್ಸನ್ ಅಂತೇಳಿ. Next goods and service taxes council ಅಂತಂದರೆ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ, ಇದ್ರ ಬಗ್ಗೆ. ನಂತರ National Commission for S T, ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. National Commission for S T ಅಂದರೆ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ. National Commission for B C S ಅಂತಂದರೆ Backward Classes Commission. Next Controller and Auditor General of India ಅಂದರೆ ಭಾರತ ಮಹಾನಿಯಂತ್ರಕ ಮತ್ತು ಲೆಕ್ಕಪತ್ರ ಪರಿಶೋಧಕರು. ಆಮೇಲೆ Special Officer for the Linguistic Minorities. ಅಂದರೆ ಮೇನಾಗಿ ನೋಡಿ, ಈ ಕಮಿಷನ್ ಅಂತ ಬಂದಾಗ ಇವಾಗ ಸ್ಟೇಟ್ ಎಕ್ಸಾಮ್ ಅಂತ ಬಂದಾಗ ಡೈರೆಕ್ಟ್ಲಿ ಅದ್ರ ಚೇರ್ಪರ್ಸನ್ ಯಾರು ಇರ್ತಾರೆ, ಅದ್ರ ಮೆಂಬರ್ಸ್ ಎಷ್ಟು ಇರ್ತಾರೆ, ಅವ್ರನ್ನ ಯಾರು ಅಪಾಯಿಂಟ್ ಮಾಡ್ತಾರೆ, ಈ ಥರ ಫ್ಯಾಕ್ಚುಯಲ್ ಕ್ವಶನ್ಸ್ ಕೇಳ್ತಾರೆ. ಅದೇ ರೀತಿ ನೀವು ಸ್ವಲ್ಪ ಕೆ ಎ ಎಸ್ ಅಥವಾ ಯು ಪಿ ಎಸ್ ಸಿ ಅಂತ ಬಂದಾಗ ಈ ಕಮಿಷನ್ಸ್ ಪವರ್ ಏನು, ಫಂಕ್ಷನ್ಸ್ ಏನು, ಓಕೆನಾ, ಈ ಥರ ಸ್ಟೇಟ್ಮೆಂಟ್ ಬೇಸ್ ಕ್ವಶನ್ಸ್ ಕೂಡ ಕೊಡ್ತಾರೆ. ಹಾಗಾದ್ರೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನೇತರ ಸಂಸ್ಥೆಗಳು ಯಾವೆಲ್ಲ ಬರ್ತಾವಪ್ಪ ಅಂದರೆ ಈ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸನ್ನು ಇಲ್ಲಿ ಏನು ಮಾಡಿರ್ತಾರಪ್ಪ ಅಂದ್ರೆ these bodies are making from some Legislative acts. Okay, some acts ಮೂಲಕ ಇವುಗಳನ್ನ ರೆಡಿ ಮಾಡಿರ್ತಾರೆ ಅಥವಾ ಎಕ್ಸಿಕ್ಯೂಟಿವ್ ಆ್ಯಕ್ಷನ್ಸ್ ಮೂಲಕ. ಯಾವುದಪ್ಪ ಅಂತಂದರೆ ನೀತಿ ಆಯೋಗ ಆಗಿರ್ಬೋದು, ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಆಮೇಲೆ ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಆಮೇಲೆ ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಅಂದರೆ ಕೇಂದ್ರ ಮಾಹಿತಿ ಆಯೋಗ, ಆಮೇಲೆ ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ ಅಂದರೆ ರಾಜ್ಯ ಮಾಹಿತಿ ಆಯೋಗ, ಅದೇ ರೀತಿ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಕೇಂದ್ರ ಜಾಗೃತ ದಳ, ಆಮೇಲೆ ಲೋಕಪಾಲ್ ಆ್ಯಂಡ್ ಲೋಕಾಯುಕ್ತ, ಆಮೇಲೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂದರೆ ಸಿ ಬಿ ಐ, ಆಮೇಲೆ National Investigation Agency N I A, ಆಮೇಲೆ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ಸ್ ಅಂದರೆ ರಾಷ್ಟ್ರೀಯ ಮಹಿಳಾ ಆಯೋಗ, National Commission for the Minorities ಅಂದರೆ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ. ಈ ಟೋಟಲ್ ಏನು ನಾನ್ ಅಲ್ಲಿ ಮೇಲೆ ನಾನ್ ಕಾನ್ಸ್ಟಿಟ್ಯೂ ಸಾರಿ ಮೇಲೆ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಯಾವ ಥರ ನಾವು ತಿಳ್ಕೊಂಡ್ವೋ ಅದೇ ಥರ ಇಲ್ಲಿ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಇವುಗಳ ಬಗ್ಗೆ ಸಂವಿಧಾನದಲ್ಲಿ ಯಾವುದೇ ಉಲ್ಲೇಖ ಇರಲ್ಲ. ಇವುಗಳನ್ನ ಏನು ಮಾಡಿರ್ತಾರೆ, ಥ್ರೂ the act ಅಂದರೆ ಲೆಜಿಸ್ಲೇಟಿವ್ ಆ್ಯಕ್ಟ್ ಮೂಲಕ ಅಥವಾ ಎಕ್ಸಿಕ್ಯೂಟಿವ್ ಆ್ಯಕ್ಷನ್ಸ್ ಮೂಲಕ ಈ ಬಾಡೀಸ್ನ ಫಾರ್ಮ್ ಮಾಡಿರ್ತಾರೆ. ಇಲ್ಲಿ ಏನು ಮಾಡ್ತೀವಪ್ಪ, ಇಲ್ಲಿ ಕೂಡ ನಾವು ಇದರ ಚೇರ್ಪರ್ಸನ್ ಆಗಿರ್ತಾರೆ, ಯಾರಾಗಿರ್ತಾರೆ, ಆಮೇಲೆ ಇದರ ಮೆಂಬರ್ಸ್ನ ಯಾವ ರೀತಿ ಎಲೆಕ್ಟ್ ಮಾಡ್ತಾರೆ, ಆಮೇಲೆ ಇದ್ರ ಪವರ್ಸ್ ಏನು, ಇವುಗಳ ಫಂಕ್ಷನ್ಸ್ ಏನು ಅಂತೇಳಿ ತಿಳ್ಕೊತೀವಿ. ಸಮ್ ಟೈಮ್ ಎಕ್ಸಾಮ್ಸಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ constitutional and non constitutional bodies ಅಂತ ಕೊಟ್ಟು ಈ ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನದ ಸಂಸ್ಥೆ ಹೌದು ಅಥವಾ ಸಂವಿಧಾನ ಸಂಸ್ಥೆ ಅಲ್ಲ ಅಂತಂದು ಹೇಳಿ ಆಪ್ಷನ್ಸ್ ಕೊಡ್ತಾರೆ. ಓಕೆನಾ? ಹಾಗಾದರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಹಾಗಾದರೆ ಇಂಡಿಯನ್ ಪಾಲಿಟಿನ ನಾವು ಸ್ಟಡಿ ಮಾಡ್ಬೇಕಪ್ಪ ಅಂದರೆ ಯಾವೆಲ್ಲ ಸೋರ್ಸ್ನ ರೆಫರ್ ಮಾಡಬೇಕು ಅಂತೇಳಿ. ಓಕೆ, ಇಲ್ಲಿ ನೋಡಿ, ಫಸ್ಟ್ ನಾವು ಏನು ಮಾಡಬೇಕಪ್ಪ ಅಂದರೆ N C E R T and D S R T C for basic. ನಿಮಗೆ ಯಾವುದೇ ಸಬ್ಜೆಕ್ಟ್ ಆಗಲಿ ಫಸ್ಟ್ ನೀವು ಬೇಸಿಕ್ಕನ್ನು ಚೆನ್ನಾಗಿ ತಿಳ್ಕೊಬೇಕು. ಓಕೆ, ಈ ವಿಡಿಯೋ ನಾನು ಆವಾಗಲೇ ಸ್ಟಾರ್ಟಿಂಗ್ ಹೇಳಿದಾಗೆ ಇದು ಬಿಗಿನರ್ಸಿಗೆ, ಅಂದರೆ ಯಾರು ಇವಾಗ ನಿಮ್ಮ ಕಾಂಪಿಟೇಟಿವ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರ್ತೀರೋ ಅವರಿಗೆ ಈ ವಿಡಿಯೋ. ಫಸ್ಟ್ ಏನಪ್ಪ ಅಂದರೆ N C R Ts or D S E R T ಅಂದರೆ N C R T book ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕದ ಸ್ಟೇಟ್ ಬೋರ್ಡ್ ಬುಕ್ಸ್ನ ನೀವೇನು ಮಾಡ್ಬೇಕಪ್ಪ ಅಂದರೆ ರೆಫರ್ ಮಾಡಬೇಕು. ನೆಕ್ಸ್ಟು ನೀವು ಆ ಬೇಸಿಕ್ಕನ್ನು ಸ್ಟಡಿ ಮಾಡಿದ ಮೇಲೆ ಆಥರ್ ಬುಕ್ಸು ಅಂದರೆ ರೆಫರೆನ್ಸಿಗೆ ಯಾವುದಪ್ಪ, ಲಕ್ಷ್ಮೀಕಾಂತ್ ಬುಕ್ ಆಗಿರ್ಬೋದು ಅಥವಾ P S Gangadhar sir book, ಇದು ಕನ್ನಡದಲ್ಲಿರುತ್ತೆ, ಇದು ಇಂಗ್ಲೀಷಲ್ಲೂ ಮತ್ತು ನಿಮ್ಗೆ ಕನ್ನಡದಲ್ಲಿ ಕೂಡ ಲಕ್ಷ್ಮೀಕಾಂತ್ ಬುಕ್ ಇವಾಗ ಅವೈಲೇಬಲ್ ಇದೆ. ಇವೆರಡರಲ್ಲಿ ಒಂದು ಬುಕ್ಕನ್ನು ನೀವೇನು ಮಾಡ್ಬೇಕಪ್ಪ ಅಂತಂದರೆ ಬೇಸಿಕ್ ಸ್ಟಡಿ ಮಾಡಿದ ಮೇಲೆ ರೆಫರ್ ಮಾಡಬೇಕು. ಫೈನಲ್ ನಿಮಗೆ ರಿವಿಷನ್ ಪರ್ಪಸ್, ಇವಾಗ ನಾವು ರಿವಿಷನ್ ಮಾಡಬೇಕು. ಓಕೆನಾ? ಕಂಪ್ಲೀಟ್ ನಮ್ಮದು ಇಂಡಿಯನ್ Polity ಸ್ಟಡಿ ಆಯಿತು ಅಂದಮೇಲೆ ನೀವೇನು ಮಾಡ್ಬೇಕಪ್ಪ ಅಂತಂದರೆ Vijayastambha I A S and K S notes ಏನಿದೆಯಲ್ಲ ಇದನ್ನ ರಿವಿಷನ್ ಪರ್ಪಸ್ಗೆ ನೀವು ರೆಫರ್ ಮಾಡ್ಬೋದು. ಅಥವಾ ನೀವೇನಾದರೂ ಈ ಎನ್ ಸಿ ಆರ್ ಟಿಸ್ ಅಥವಾ ಲಕ್ಷ್ಮೀಕಾಂತ ಅಥವಾ P C P S Gangadhar sir book ಓದುವಾಗ ನಿಮ್ಮದೇ ಆದ ಓನ್ ನೋಟ್ಸ್ನ ಮಾಡ್ಕೊಳೋದು ಬೆಸ್ಟ್. ಓಕೆ, ನಿಮ್ಮದೇ ಒಂದು ಹ್ಯಾಂಡ್ ರಿಟನ್ ನೋಟ್ಸ್ನ ರೆಡಿ ಮಾಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ನೀವು Vijayastambha I S and K S notes ಕೂಡ ರೆಫರ್ ಮಾಡ್ಬೋದು. ಇವಾಗ ನಾವು ನೆಕ್ಸ್ಟ್ ಕ್ಲಾಸಿಂದ ಏನು ಮಾಡೋಣಪ್ಪ ಅಂತಂದರೆ ಚಾಪ್ಟರ್ ಒನ್ನಿಂದ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆನಾ? ಫಸ್ಟ್ ಪಾರ್ಟಿಯಲ್ಲಿ ಏನು ನೈನ್ ಚಾಪ್ಟರ್ಸ್ ಬರ್ತಾವಲ್ಲ, ಕಂಪ್ಲೀಟ್ ಈ ನೈನ್ ಚಾಪ್ಟರ್ಸ್ನ ಕಂಪ್ಲೀಟ್ ಮಾಡೋಣ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಏನು ಮಾಡೋಣ ಅಂತಂದರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಅಂದರೆ ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಏನು ಅಂತೇಳಿ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಇದು ನಾನು ಆವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಪ್ಯೂರ್ಲಿ ಯಾರಿಗಪ್ಪ ಅಂತಂದರೆ ಇವಾಗ ಜಸ್ಟ್ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ಯಾರು ಸ್ಟಾರ್ಟ್ ಮಾಡ್ತಾ ಇದ್ದೀರೋ ಅವರಿಗೆ. ಮತ್ತು ಯಾರಿಗೆಲ್ಲ ಇವಾಗ ಇನ್ನೂ ನಾನು ಇಂಡಿಯನ್ ಪಾಲಿಟಿನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಬೇರೆ ಇವಾಗ ಆಲ್ರೆಡಿ ಟೂ ಟು ತ್ರೀ ಇಯರ್ಸಿಂದ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದವರು ನೀವು ಮತ್ತೆ ಚೆನ್ನಾಗಿ ಸ್ಟಡಿ ಮಾಡಿ ನೀವು ರಿವಿಷನ್ ಮಾಡ್ಕೊಳ್ಳಿ. Thank you. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಹಾಗಾದರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಐತಿಹಾಸಿಕ ಹಿನ್ನೆಲೆ ಚಾಪ್ಟ್ರಲ್ಲಿ ಸಿಗೋಣ. Okay, thank you for watching.